Hi friends, Honnumuttu ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ದಸರಾ ಹಬ್ಬ ಸ್ಟಾರ್ಟ್ ಆಗ್ತಾ ಇದೆ ಅಲ್ವಾ? ಇವಾಗ ಮನೇನ ಸ್ವಲ್ಪ ನೀಟಾಗಿ ಕ್ಲೀನ್ನ ಮಾಡ್ಕೊಂಡ್ರಾಯ್ತು. ಸ್ವಲ್ಪ ಡೀಪ್ ಕ್ಲೀನ್ ಮಾಡಿಕೊಂಡು ಪೂಜೆನ ಸ್ಟಾರ್ಟ್ ಮಾಡ್ಕೋಬೇಕು. ನಾವು ಆಯುಧ ಪೂಜೆ ಮತ್ತು ದಸರಾ ಇರುತ್ತಲ್ವ, ದಶಮಿ, ಅವೆರಡು ದಿನ ನಮ್ಮ ಮನೇಲಿ ಹಬ್ಬ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನಾನು ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಾಳೆ ಆಯುಧ ಪೂಜೆ ಇದೆ, ಅದಕ್ಕೆ ಇವತ್ತೇ ಸ್ವಲ್ಪ ನೀಟಾಗಿ ಕ್ಲೀನ್ನ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಸೀರೆಗಳು ಮತ್ತು ನನ್ನ ಬಟ್ಟೆಗಳನ್ನೆಲ್ಲ ವಾಶ್ ಮಾಡಿಟ್ಟಿದ್ದೆ, ನೀಟಾಗಿ ಒಣಗಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಅದನ್ನೆಲ್ಲ ಸ್ವಲ್ಪ ಆರ್ಗನೈಸ್ ಮಾಡಿ ಇಟ್ಕೊಂಡ್ರಾಯ್ತು ಅಂತ ಅಂದ್ಕೊಳ್ತಾ ಇದ್ದೀನಿ. ಬಟ್ಟೆಗಳನ್ನು ನಮ್ಮ ಮನೆಯವ್ರದ್ದು ಮತ್ತು ನನ್ನ ಮಗಂದು ಕುಶಾಲಂದು ಎಲ್ಲ ಬಟ್ಟೆಗಳನ್ನೆಲ್ಲ ಆರ್ಗನೈಸ್ನ ಮಾಡಿ ಇಟ್ಟಿದ್ದೀನಿ. ಅವ್ರದ್ದು ಡೈಲಿ ವೇರ್ ಮಾಡಲಿಕ್ಕೆ ಯಾವ್ದು ಬಟ್ಟೆ ಬೇಕು ಅದೆಲ್ಲ ಆರ್ಗನೈಸ್ ಆಗಿದೆ. ಇನ್ನು ಯಾವಾಗಾದರೂ ಉಟ್ಕೊಳ್ಳುವಂಥ ಬಟ್ಟೆಗಳಿದ್ದಾವೆ. ಸೊ ಅದನ್ನು ಸ್ವಲ್ಪ ಆರ್ಗನೈಸ್ ಮಾಡಿ ಡೈಲಿ ಸ್ವಲ್ಪ ಆರ್ಗನೈಸ್ ಮಾಡಿಟ್ಕೊಂಡ್ರೆ ಆಗೋಗ್ಬಿಡುತ್ತೆ. ಮನೆ ಕೆಲಸನೂ ಮಾಡ್ಕೊಳ್ತಾ ಇದಕ್ಕೆಲ್ಲ ಈ ಥರದ್ದೆಲ್ಲ ಕೆಲಸಕ್ಕೆ ಟೈಮೇ ಸಿಗಲ್ಲಾಗ್ಬಿಟ್ಟಿದೆ. ಎಷ್ಟು ಟೈಮ್ ಸಿಗುತ್ತಲ್ವ ಅಷ್ಟರಲ್ಲಿ ಮಾಡ್ಕೋಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಾನು ಈ ಕುಶಲನ ಬಟ್ಟೆಗಳೆಲ್ಲ ಪುಟ್ಟ ಪುಟ್ಟ ಬಟ್ಟೆಗಳಲ್ವ, ಅವನ ಪ್ಯಾಂಟ್ಗಳು, ಅವ್ನ ಶರ್ಟ್, ಟೀ ಶರ್ಟು ಅದೆಲ್ಲ ಪುಟ್ಟ ಪುಟ್ಟ ಬಟ್ಟೆ ಮಡ್ಚಿಟ್ರೆ ಅಷ್ಟು ಬೇಗ ಸಿಗೋದೇ ಇಲ್ಲ. ಮತ್ತು ಎಲ್ಲ ಎಷ್ಟು ನೀಟಾಗಿ ಮಡ್ಚಿಡ್ತೇನೋ ಅಷ್ಟೆಲ್ಲ ಬಿದ್ದು ಹೋಗ್ಬಿಡುತ್ತೆ ಕೆಳಗಡೆ. ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಆನ್ಲೈನಿಂದ ಆರ್ಡರ್ ಮಾಡಿ ತರಿಸ್ಕೊಂಡಿದ್ದೀನಿ. ಈ ರೀತಿ ಬಾಸ್ಕೆಟ್ನ ತರಿಸ್ಕೊಂಡಿದ್ದೀನಿ. ಇದು ನನಗಂತೂ ತುಂಬ ಚೆನ್ನಾಗಿ ಅಂತ ಅನ್ನಿಸ್ತಾ ಇತ್ತು. ಜಾಗ ಕೂಡ ಜಾಸ್ತಿ ಏನು ವೇಸ್ಟ್ ಆಗೋದಿಲ್ಲ. ಈ ರೀತಿ ಇದನ್ನ ಹಾಕಿಬಿಟ್ಟು ಇದರಲ್ಲಿ ಎಲ್ಲ ಬಟ್ಟೆ, ಚಿಕ್ಕ ಚಿಕ್ಕ ಬಟ್ಟೆಗಳೇನಿರುತ್ತಲ್ವ, ಕುಶಲನ್ ಸಾಕ್ಸ್ ಆಗಿರ್ಬೋದು, ಅವನ ಕರ್ಚೀಪು, ಟೀ ಶರ್ಟ್ಸ್ ಅದನ್ನೆಲ್ಲ ಸಪ್ರೇಟಾಗಿ ಒಂದೊಂದು ಬಾಸ್ಕೆಟಲ್ಲಿ ಹಾಕಿಬಿಟ್ರೆ ಅವನಿಗೆ ತಕ್ಕೊಂಡು ಹಾಕ್ಕೊಳ್ಳಿಕ್ಕೆ ಈಸಿ ಆಗುತ್ತೆ. ಇವಾಗೆಲ್ಲ ಅವನೇ ಹಾಕ್ಕೊಳ್ತಾನೆ ಸ್ವಲ್ಪ ಸ್ವಲ್ಪ ಬಟ್ಟೆಗಳನ್ನು ಕೆಲವೊಂದು ಸಾರಿ. ಅದಕ್ಕೋಸ್ಕರ ನಾನು ಅವನಿಗೆ ಅಂತ ಹೇಳಿ ಈ ರೀತಿ ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ಬಟ್ಟೆ ಎಲ್ಲ ಮಡಚಿ ಇಟ್ಟಾದ ನಂತರ ಚಹಾ ಸೋಸೋದು ಮಾತ್ರ ತುಂಬ ಗಲೀಜಾಗಿತ್ತು, ತುಂಬ ಕಪ್ಪದಾಗಿ ಆಗಿತ್ತು. ಅದಕ್ಕೋಸ್ಕರ ನೋಡಿ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಸೈಡಲ್ಲೆಲ್ಲ ತುಂಬ ಕಪ್ಪಾಗಿತ್ತು. ಅದಕ್ಕೆ ಇದನ್ನು ಕ್ಲೀನ್ ಮಾಡೋಣ ಅಂತ ಹೇಳಿ, ಕ್ಲೀನ್ನ ಮಾಡ್ಕೊಳ್ಬೇಕು ಅಂತ ಹೇಳಿ ಒಂದು ಪಾತ್ರೆಗೆ ನೀರನ್ನ ಕುದಿಲಿಕ್ಕೆ ಇಟ್ಕೊಂಡಿದ್ದೀನಿ. ಎಷ್ಟು ಕಪ್ಪಾಗಿದೆ ಅಂದರೆ ಇದನ್ನು ನಾನು ಇದನ್ನ ಯಾವ ರೀತಿಯಾಗಿ ಈಸಿಯಾಗಿ ಕ್ಲೀನ್ ಮಾಡೋದು ಅಂತ ಹೇಳಿ ನಾನು ಒಂದು ಟಿಪ್ನ ಹೇಳ್ತೀನಿ. ಸೊ ಇದು ತುಂಬ ಅಂದರೆ ತುಂಬಾ ಯೂಸ್ ಆಗುತ್ತೆ, ನೀವು ಒಂದು ಸರಿ ಟ್ರೈ ಮಾಡಿ ನೋಡ್ಬೋದು. ಈ ಚಹಾ ಸೋಸೋದೆಲ್ಲ ಇಟ್ಬಿಟ್ಟು ಬಿಸಿ ನೀರಿಗೆ ಇಡಬೇಕು. ನೀರನ್ನ ಹಾಕಿಟ್ಬಿಟ್ಟು ಇದಕ್ಕೆ ನಾನು 1 ಟೇಬಲ್ ಸ್ಪೂನ್ ಸೋಡಾ ಪುಡಿ, ಅಡುಗೆಯಲ್ಲಿ ಸೋಡಾ ಯೂಸ್ ಮಾಡ್ತೇವಲ್ವ, ಈ ದೋಸೆ ಇಡ್ಲಿ ಮಾಡಲಿಕ್ಕೆಲ್ಲ ಯೂಸ್ ಮಾಡ್ತೇವಲ್ವ, ಸೊ ಅದೇ ಸೋಡಾನ ಹಾಕಿಬಿಟ್ಟು ಈ ರೀತಿ ಚೆನ್ನಾಗಿ ಇಟ್ಬಿಟ್ಟು ಕುದಿಸ್ಬೇಕು. ಭಾಳ ಹೊತ್ತು ಕುದಿಸ್ರಿ, ಅಂದರೆ ಇದರಲ್ಲಿರೋ ಕಪ್ಪು ಅಂಶ ಎಲ್ಲ ಬಿಟ್ಕೋಬೇಕು. ಅಲ್ಲಿವರೆಗೂ ಇದನ್ನು ಕುದಿಸ್ತಾ ಇರಬೇಕು. ನಾನು ಇದನ್ನು ಕುದಿಲಿಕ್ಕೆ ಇಟ್ಬಿಟ್ಟು ಬಾಕಿ ಮಿಕ್ಕಿರುವಂಥ ಕೆಲಸಗಳನ್ನೆಲ್ಲ ನಾನು ಮಾಡ್ಕೊಳ್ತಾ ಇದ್ದೆ.
ಇದಾದ ತಕ್ಷಣ ಸಾಯಂಕಾಲ ನಾವು ಸ್ವಲ್ಪ ಮಾರ್ಕೆಟಿಗೆ ಹೋಗಿ ದೇವ್ರ ಪೂಜೆಗೆ ಹಣ್ಣು ಹೂವು ಎಲ್ಲ ಬೇಕಲ್ವ, ಸೊ ಅದನ್ನು ತೊಗೊಂಡು ಬರಲಿಕ್ಕೆ ಹೋಗಬೇಕು ಅಂತ ಹೇಳಿ ರೆಡಿ ಮಾಡಿಕೊಂಡೆ. ಸೊ ಇದು ಕೂಡ ಆಗಿದೆ. ಇವಾಗ ಇದನ್ನು ನೀಟಾಗಿ ಕ್ಲೀನ್ನ ಮಾಡ್ಕೊಳ್ತೀನಿ. ಯಾವ ರೀತಿ ಕ್ಲೀನ್ ಮಾಡ್ತೀನಿ ಅಂತ ಹೇಳ್ತೀನಿ ನಿಮಗೆ. ನೋಡಿ ಎಷ್ಟು ಕಪ್ಪದಾಗಿರುವಂಥ ಅದರಲ್ಲಿರುವಂಥ ಕಪ್ಪು ಅಂಶ ಎಲ್ಲ ಬಿಟ್ಕೊಂಡಿದೆ. ಇದನ್ನು ಇಷ್ಟು ಕುದಿಸ್ಕೊಂಡ್ಬಿಟ್ರೆ ಸಾಕು. ಪಾತ್ರೆ ನಾರ್ಮಲ್ ಪಾತ್ರೆ ನೀವು ತೊಳಿತಾ ಇರ್ತೀರಲ್ವ ಸ್ಕ್ರಬ್ಬು, ಆ ಸ್ಕ್ರಬ್ ಹಾಕ್ಬಿಟ್ಟು ಜಸ್ಟ್ ಹಾಗೆ ವಾಶ್ ಮಾಡಿದ್ರೆ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಿಮಗೆ ತೋರಿಸ್ತೀನಿ ನೋಡಿ ನಿಮಗೆ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ. ಸೈಡಲ್ಲಿ ನೋಡಿ ಎಲ್ಲ ಬಿಟ್ಕೊಂಡಿದೆ ಅಲ್ವಾ, ಜಸ್ಟ್ ಕೈಯಿಂದನೇ ಕ್ಲೀನ್ ಮಾಡಿದರೆ ನೀಟಾಗುತ್ತೆ. ಮತ್ತು ಸ್ಕ್ರಬ್ ಹಾಕಬೇಕಂತ ಅವಶ್ಯಕತೆ ಇಲ್ಲ. ಆದರೆ ಸ್ಕ್ರಬ್ ಹಾಕಿ ಒಂದ್ಸರಿ ಕ್ಲೀನ್ ಮಾಡಿ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇಲ್ಲೆಲ್ಲ ಸೈಡ್ ಕುಂತಿರ್ತೈತಲ್ಲ, ಹೋಗ್ಬೇಕಂದ್ರೆ ಹಿಂಗೆ ಕ್ಲೀನ್ ಮಾಡಿ. ಈಗ ನೋಡ್ಬೇಕಿತ್ತು ನೀನು ಇಷ್ಟೊತ್ತನ ನಾನು ಚೆಲ್ಲಿದೆ ಅದನ್ನು ಹೊಲಸು. ಈಗ ಆತ್ ನೋಡಿ, ಹೊಸ ಚಾಪುಡಿ ಹೊಸ ಅದಲ್ಲ ಅದಕ್ಕೆ. ಈಗ ಹೆಂಗೆ ಆತ್ ನೋಡಿ ಕ್ಲೀನ್.
ಫುಲ್ ಹೊಸ ಕಂಡಂಗೆ ಕಾಣುತ್ತೆ, ಹೊಸ ಕಂಡಂಗೆ ಕಾಣುತ್ತೆ, ಪೂರ ಚೊಕ್ಕ ಹೋಯ್ತು ಒಳಗಿಂದೆಲ್ಲ ಚಾಪುಡಿ.
ಅದಕ್ಕೆ ನಾ ಸೋಡಾ ಸೋಡಾ ಅನ್ನತ್ತಿದ್ದೆ. ಇಲ್ಲೆಲ್ಲ ಐತಲ್ಲ ಅದು, ಇದೆಲ್ಲ ಹಿಂಗೆ ಸೋಡಾದೊಳಗೆ ಹಾಕಿ ಕುದಿಸಿದ್ರ ಇದೆಲ್ಲ ಬಿಟ್ಟೈತಿ. ಈಗ ಜಸ್ಟ್ ಕೈಯೆಲ್ಲ ಹೋಗಿದ್ರು ಹಿಂಗೆ ಮಾಡಿದ್ರೆ ಹೋಗುತ್ತದ.
ಹ್ಞೂ
ಬ್ರಷ್ ಹಾಕೋದು ಬೇಡ. ಆದ್ರೆ ಕೈ ಎಲ್ಲಾರ ತಾಗಿದ್ರು ಅಂದ್ರೆ ಕೊಯ್ತಾವ ಅಂತೇಳಿ ನಾ ಇದನ್ನು ತೊಗೊಂಡೇನ ಅಷ್ಟ. ಒಂಥರ ನೋಡು ಈಸಿಲಿ ಹೊಂಟೈತಿಲ್ಲ, ಹಿಂಗೆ ಈಸಿ ಹೊಂಟ್ಬಿಡುತ್ತೆ ಸಿಕ್ಕಿದ ತಕ್ಷಣ.
ಹ್ಞೂ
ಇಂಥಲ್ಲೆಲ್ಲ ಬೆರಳೆಲ್ಲ ಹೋಗಲ್ಲ, ಯಾವ ಜಾಗದಾಗ ಬೆರಳು ಹೋಗಲ್ಲ ಆ ಜಾಗದಾಗ ಇಂಥದ್ದು ಹಾಕಿ ತಿಕ್ಬಿಡೋದು.
ಈಸಿ ಆಗಿಬಿಡುತ್ತೆ ಫುಲ್ ಇದೆಲ್ಲ.
ಅಲ್ಲ ಇದಲ್ಲ, ಇದು ಈಗ ಎಲ್ಲದ್ರಾಗ ಹೋಗಲ್ಲ. ಇದನ್ನ ಸೋಡಾ ಪುಡಿ ಒಳಗೆ ಹಾಕಿ ಕುದಿಸೇನಲ್ಲ ನಾನು, ಅದಕ್ಕೆ ಅಡಿಗೆ ಸೋಡಾ ಹಾಕಿ ಕುದಿಸೇನಲ್ಲ, ಅದೆಲ್ಲ ಮೆತ್ತಗಾಗಿ ಬಿಟ್ಟೈತದ.
ಅಡಿಗೆ ಸೋಡಾ.
ಈಗ ಜಸ್ಟ್ ಹಿಂಗೆ ತೊಳೆದ್ರೆ ಕೈಯಲ್ಲಿ ತೊಳೆದ್ರೆ ಹೋಗುತ್ತದ.
ಹ್ಞೂ ಹ್ಞೂ
ಆದ್ರೆ ನಾನೇ ಈ ಬ್ರಷ್ ಐತಲ್ಲ ಅಂತೇಳಿ ಈ ಬ್ರಷ್ ಇಷ್ಟು ದಿನ ನಾ ಕೈಯಲ್ಲೇ ತೊಳಿತಿದ್ದೆ. ಮತ್ತು ಅಲ್ಲಿ ಬೀಟ ಇದ್ರ ಸಿ ಟೈಪ್ನಾಗ ಅಲ್ಲಿದ್ದಾಗ
ಅಂದ್ರೆ ಈ ಟೈಪ್ ಬ್ರಷ್ ಇಲ್ಲ ಅಂದರೆ ಜಸ್ಟ್ ಟೂತ್ ಬ್ರಷ್ ಇದೆ ಒಂದು ವೇಸ್ಟ್ ಆಗಿದೆ ಟೂತ್ ಬ್ರಷ್ ತೊಗೊಂಡು ಇಟ್ಬಿಟ್ರೆ.
ಹಾಂ ವೇಸ್ಟ್ ಬ್ರಷ್ ಟೂತ್ ಬ್ರಷ್ ಯಾವಾಗ ಅಲ್ಲಿ ಹೊರಗೆ ಇಟ್ಟಾನಲ್ಲ ಟೂತ್ ಬ್ರಷ್, ಅದಕ್ಕೆ ಈ ಥರ ಮಾಡ್ತೀನಿ ನಾನು ಯಾವಾಗೂ. ಅದಕ್ಕೆ ನಮ್ಮ ಚಾಪುಡಿ ಎಲ್ಲ ಕ್ಲೀನ್ ಇರ್ತಾವೆ ನೋಡು.
ಇದು ಒಂದು ಟಿಪ್ ಇತ್ತಲ್ಲ, ಹೆಂಗೆ ಕಾಣತೈತಿ? ಹೊಸ ಕಾಣತೈತಿಲ್ಲ?
ಹ್ಞೂ, ಸ್ವಲ್ಪ ಚೊಕ್ ಕಾಣತ್ತಾರೆ ಎಲ್ಲ ಎರಡು.
ಕ್ಲೀನ್.
ಹ್ಞೂ.
ಈ ಥರ ಟಿಪ್ ಯೂಸ್ ಮಾಡಿದ್ರೆ ಕ್ಲೀನ್ ಇರ್ತಾವೆ ಪಾತ್ರೆಗಳೆಲ್ಲ.
ಹ್ಞೂ.
ಹಂಗೆ ತಿಕ್ಕಿದ್ರೆ ಎಷ್ಟು ತಿಕ್ಕಿದ್ರು ಅದೇ ಥರನೇ ಇರ್ತಾವ. ಯಾವಾಗಾರ ಒಂದೊಂದ್ಸತ ಹಿಂಗೆ ಮಾಡ್ಬೇಕಷ್ಟೆ. ಇದಿಷ್ಟೆಲ್ಲ ಪಾತ್ರೆ ತೊಳೆದು ಇದು ಒಂದು ತೊಳೆದಿಟ್ಬಿಟ್ರೆ ಆಯ್ತು.
ಹ್ಞೂ. ಇವ್ರು ಸಾಹೇಬ್ರೆ ತೊಳಿತಾರನ?
ಇಲ್ಲ, ಸಾಹೇಬ್ರು ಇದನ್ನ ಹಾಕ್ಯಾನಲ್ಲ, ಈ ನಳ ಹಾಕ್ಯಾನಲ್ಲ, ಇದನ್ನ ನೋಡಕ್ ಬಂದಾರ ಅವರು ಸಾಹೇಬ್ರು.
ಯಜಮಾನ್ರು ತೊಳಿತಾರನ? ಮಹಾರಾಜ ಮಹಾರಾಜ.
ಇವ್ ಮಹಾರಾಜ ಅಂದ್ರ ಅವ್ನಿಗೆ ಏನಾತಾರ ಅಂದ್ರೆ ದಿನ ಒಂಥರ ಬ್ಯಾಡ್ ವರ್ಡ್ ಅಂದಂಗ ಮಹಾರಾಜ ಅಂದ್ರ ಅಲ್ವಾ ಮಹಾರಾಜ?
ಫ್ಯಾನ್. ನೀನ್ ಮಹಾರಾಜ, ನಾನಲ್ಲ. ಡೆಡಿ ಫ್ಯಾನ್ ಹಾಕಿತ್ತಿ. ಆಮೇಲೆ ಬಾಬು ಬಾ ಹೋಗೋಣ.
ಚಲೋ ಹೋಗೋಣ.
ಆವು.
ಅಲ್ಲತ್ತು ಬಡ್ದಂತೀನಿ ನೀನು ಹತ್ತಿ ಶರ್ಟ್ ಹೊಡ್ಕೊಂಡ್ ಬಂದಾನ. ಎಷ್ಟು ಅಪ್ಪ, ಎಲ್ಲಿ ರೆಡಿ ಆಗಿಯಾ?
ಮಂದಿರಕ್ಕ.
ಮಂದಿರ್.
ಹ್ಮ್.
ನೀವ ಇವತ್ತು ಫುಲ್ ಡೇ ಕ್ಲೀನ್ ಮಾಡೋದಾಗಿತ್ತು ರೀ ನಮ್ಮದು. Full day full deep clean ಮಾಡೋದಾಗಿತ್ತು ಅಂದೆ.
ಏನಂದಿ? ಫುಲ್ ಕ್ಲೀನ.
ಫುಲ್ ಡೀಪ್ ಕ್ಲೀನ್ ಮಾಡೋದಾಗೈತಿ ಇವತ್ತು. ಮಮ್ಮಿ ಏನು ಮಾಡತ್ತಿತ್ತು ಕೆಲಸ?
ಕೆಲಸ ಜಾರು, ಆಮೇಲೆ ನಂದು ಆಟ ಸಾಮಾನು ಇರೋದು, ಆಮೇಲೆ ನಮ್ಮ ಕಲ್ ಒರ್ಸೋದು, ನಾನು ಟಿವಿ ನೋಡತ್ತಿದ್ದೆ.
ಹ್ಞೂ ಹ್ಞೂ ಹಾಂ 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 ಹಾಂ
ಅಷ್ಟೊತ್ತೇನು ಡ್ಯಾಡಿ ಬಂತು. ಡ್ಯಾಡಿ ಬಂದು ರಾತ್ರಿ ಆಯ್ತು.
ಹಾಂ
ಡ್ಯಾಡಿ ಬಂದು ಪಾನಿಪುರಿ ತಗೊಂಡ್ ಬಂದು, ಡ್ರೆಸ್ ಚೇಂಜ್ ಮಾಡಿ ಆಮೇಲೆ ನಾವು ರೆಡಿ ಆಗಿವಿ.
ಹಾಂ.
ಆಮೇಲೆ ನಾವು ವಿಡಿಯೋ ಮಾಡ್ಕೊಳತ್ತೀವಿ.
ಹೌದಾ?
ಹ್ಞೂ.
ಹ್ಞೂ. ನಂದು ನಾನು ಹೆಂಗೆ ಕಾಣತ್ತೇನೆ?
ಹ್ಞೂ, ಚಲೋ ಕಾಣ.
ಹಾಂ, ತೊಗೊಂಡು ಸ್ಟಾರ್ಟ್ ಮಾಡಿ. ಹೆಂಗೆ ಕಾಣ? ಚೆನ್ನಾಗಿ ಕಾಣತ್ತೈತಲ್ಲ?
ಹ್ಞೂ.
ತಿರುಗು ತಿರುಗು ತಿರುಗು.
ಹ್ಞೂ, ಸಾಕು, ಜಾಸ್ತಿ ತಿರ್ಗಿಸ್ಬಾರ್ದು. ನೀ ತಂದಿದ್ದಲ್ಲ ಡೆಲ್ಲಿಯಿಂದ, ನೀ ತಂದಿದ್ದ ಡೆಲ್ಲಿಯಿಂದ ಡ್ರೆಸ್, ಬ್ರೇಸ್ಲೆಟ್ ಹಾಕೊಂಡೆ ನೀನು.
ಹ್ಞೂ. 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 ಚಲೋ ಕಾಣುತ್ತೆ, ಅದು ಮ್ಯಾಚಿಂಗ್ ಆಯ್ತದ ಈಗ.
ಹಾಂ, ಕುಶಾಲ್ ಡೆಲ್ಲಿಯಿಂದ ತಂದಿದ್ದು ಹಾಕೊಂಡಿಲ್ಲ,
ಮೇಕಪ್.
ಕುಶಾಲಿಂದ ಮ್ಯಾಚಿಂಗ್ ಆಯ್ತಲ್ಲ, ಫುಲ್ ಗ್ರೀನ್.
ಇದು ಬೇರೆ ಹಾಕೊಂಡನ. ಚೆನ್ನಾಗಿ ಕಾಣತ್ತಾ? ಚೆನ್ನಾಗಿ ಕಾಣತ್ತೈತಾ?
ಹ್ಞೂ, ಕರೆಕ್ಟ್ ಆಯ್ತಾ, ಕರೆಕ್ಟ್.
ಇಲ್ಲಿ ನೋಡಿಲ್ಲ, ಸ್ಮೈಲಿ ಹ್ಯಾಪಿ, ಸ್ಮೈಲಿ ಹ್ಯಾಪಿ.
ಅದು ಸ್ವಲ್ಪ ಟಾಪ್ ಇದ್ರೆ ಮತ್ತೆ ಜಾಸ್ತಿ ಚೆನ್ನಾಗಿ ಕಾಣಿಸುತ್ತದೆ, ಬೇರೆ ಟಾಪ್.
ಹ್ಞೂ, ಇದಕ್ಕೆ ಇದು ಕರೆಕ್ಟ್ ಆಗೈತಿ,
ಓದರಿ.
ಹ್ಞೂ.
Smiley sad, smiley sad.
match ಆಗೈತಿ. ಹ್ಞೂ
ಯಾವ್ದು ಹಾಕೊಂಡು ಸ್ಮೈಲಿ? ಓ, ಎಲ್ಲ ಸ್ಮೈಲಿ ಅದಲ್ಲ, ಸ್ಮೈಲಿ ವರ್ಲ್ಡ್ ಹಾಕೊಂಡೇನು ನೀನು? ಓಕೆ.
ಸರಿ. ಈಗ ಮಂದಿರ ಹೋಗಿ ಅಲ್ಲಿ ಏನೇನೋ ಪ್ರೋಗ್ರಾಮ್ ಇದಾವಂತ. ಫಸ್ಟ್ ಟೈಮ್ ನಾವು ಕೋಲ್ಕತ್ತಾ ಬಿಟ್ಟು ದುರ್ಗಾ ಪೂಜೆ ಇಲ್ಲಿ ಮಾಡತ್ತೀವಿ.
My, what the heck?
ಅಲ್ಲಿ ಹೋಗಿ ನೋಡ್ಬೇಕು ಏನೇನು ಫಂಕ್ಷನ್ ಐತಿ. ಹಾಗೆ ಪ್ರಸಾದನ ಅಲ್ಲೇ ಐತಲ್ಲ ಊಟಕ್ಕೆ.
ಹ್ಞೂ, ಇದ್ರೆ ನಮ್ಮ ಕಾಲೋನಿದೆಲ್ಲ ಅಲ್ಲಿ ಮಾಡಿರ್ತಾರೆ,
ಹ್ಞೂ ಹ್ಞೂ.
What the heck?
pandal ಇರುತ್ತೆ, ಮೂರ್ತಿ ಇರುತ್ತೆ, ಪೂಜೆ ಮಾಡ್ತಿರ್ತಾರೆ, ಮತ್ತು ಕಲ್ಚರಲ್ ಪ್ರೋಗ್ರಾಮ್ಸ್ ಏನಾರು ಮಾಡ್ತಿರ್ತಾರೆ.
Pandal ಮತ್ತು ಮೂರ್ತಿ, ಅಲ್ಲಿ ಹೋಗಿ ಕಲ್ಚರಲ್ ಪ್ರೋಗ್ರಾಮ್ ನಿನ್ನೆಯಿಂದನೇ, ಆ್ಯಕ್ಚುಲಿ ನಿನ್ನೆಯಿಂದನೇ ಸ್ಟಾರ್ಟ್ ಆಗೈತಿ ಅಲ್ಲ, ನಿನ್ನೆಯಿಂದ ಸ್ಟಾರ್ಟ್ ಐತೆ.
ಆಮೇಲೆ ಎಲ್ಲ ಊಟ ಇಟ್ಟಿರ್ತಾರೆ. ಹ್ಞೂ.
ಅದು ನಿನ್ನೆ ನಾವು ಹೋಗಿಲ್ಲ, ಇವತ್ತೈತಿ ನೋಡೋಣ.
ಹ್ಞೂ.
ಏಯ್ ಏಯ್
ದಾಂಡಿಯಾ ಗರ್ಭ, T T T T T T T garba ಈಗ.
ಏಯ್!
ಗರ್ಭ ನೋಡೋಣ ಯಾರು ಹೆಂಗೆ ಆಡ್ತಾರೆ ಅಂಥೇಳಿ. ನೆಕ್ಸ್ಟ್ ಇಯರ್ ಎಲ್ಲ ನಾವು ಪಾರ್ಟಿಸಿಪೇಟ್ ಮಾಡೋಣ ಅಂತ ಅಂದ್ಕೊಂಡಿವಿ. ಚಲೋ, ಬೈ ಬೈ. ಅಲ್ಲಿ ಹೋಗಿ ಸ್ಟಾರ್ಟ್ ಮಾಡ್ತೇನೆ ವಿಡಿಯೋನ.
ಎಲ್ಲಿ ಗಿಡ ಆ ನೆಲ್ಲಿಕಾಯಿನ ಹರಲಿಲ್ಲ ನಾವು.
ಸೀಸನ್ ಐತಾಳ. ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ.
ಹ್ಞೂ.
ಈಗ ಈ ಚೆನ್ನ ಚೋಲಿ ಹಾಕೊಂಡಾಳ ನೋಡು. ನಂಗೂ ಅಂತ ಚೆನ್ನ ಚೋಲಿ ಬೇಕ್ರಿ.
ಹಂಗಲ್ಲ, ದೀಪಕ್ ಹಾಗಿಲ್ಲ, ಹಾಡನ್ನ ಡ್ಯಾನ್ಸ್ ಅಂತ ಡ್ಯಾನ್ಸ್ ತೆಗೆದ
ಹಾಂ, ವಾವ್, ಎಷ್ಟು ಸಖತ್ತ ಮಾಡ್ಯಾರಲ್ಲ.
ದೀಪಕ್ ಜೊತೆ ಹೆಂಡತಿಗೆ ಖುಷ್ಬುಗೆ
ಅದ ಹಾಂ ಗೊತ್ತು, ಖುಷ್ಬು.
ಡ್ಯಾನ್ಸ್ ತೆಗೆದ.
ಆಕಿ ಒಟ್ಟು ಎಲ್ಲದ್ರಾಗೂ ಮಾಡ್ತಾಳ ನೋಡ್ಲಿ, ಸುಮ್ಮಿರಂಗಿಲ್ಲ ಆಕಿ ಒಟ್ಟು.
ಸಣ್ಣದು ಮಾಡೋದು ಆಯ್ತು,
ಸಾಕು ಬರ್ರಿ. ವಾವ್, ಸಖತ್ತಾಗೈತೆ. ಇದಿಷ್ಟು ಚೆನ್ನಾಗಿ ಮಾಡ್ಯಾರಲ್ಲ. ಹಾಂ,
ಅಲ್ಲಿ ತೆಗಿಲೇನೆ.
ಯಾವಾಗ ನಾನಾ ವಿಡಿಯೋ
<laughs>
ಇಷ್ಟೆಲ್ಲ ಡೆಕೋರೇಷನ್ನ ಮಾಡಿದ್ದಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿದರು. ನಾವು ಕೋಲ್ಕತ್ತಾದಲ್ಲಿ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾರೆ, ಫೇಮಸ್ಸು ಅಲ್ಲಿರೋ ಹಬ್ಬ ಈ ದುರ್ಗಾ ಪೂಜೆ ಅಂದರೆ ಫೇಮಸ್ಸು. ಇಲ್ಲೆಲ್ಲ ಏನು ಅಷ್ಟಿಲ್ಲ ಅಂತ ಅಂದ್ಕೊಂಡಿದ್ವಿ. ಓಕೆ, ಇಲ್ಲಿ ಕೂಡ ತುಂಬಾ ಚೆನ್ನಾಗಿ ಮಾಡಿದರು. ಇಲ್ಲಿ ಸ್ಟೇಜ್ ಮೇಲೆ ಎಲ್ಲ ಪರ್ಫಾರ್ಮೆನ್ಸ್ ಕೂಡ ಇತ್ತು, ಮತ್ತು ಊಟ ಕೂಡ ಆರ್ಗನೈಸ್ನ ಮಾಡಿದರು. ಬ್ರೇಕ್ಫಾಸ್ಟ್ ಕೂಡ ಆರ್ಗನೈಸ್ ಮಾಡಿದರು. ಬ್ರೇಕ್ಫಾಸ್ಟೆಲ್ಲ ನಾಷ್ಟ ಇದು ಮಾಡಿದರು. ನಾಷ್ಟ ಮಾತ್ರ ಪೇ ಮಾಡಿ ತೊಗೊಳ್ಳೋವಂಥದ್ದು, ಊಟ ನಮಗೆ ಹಾಗೆ ಪ್ರಸಾದ ರೂಪದಲ್ಲಿ ಕೊಡ್ತಾಯಿದ್ರು. ಇಲ್ಲಿ ಡೊಳ್ಳು ಕುಣಿತ ಏನು ಮಾಡ್ತಾಯಿದ್ರಲ್ಲ, ಡೊಳ್ಳು ಬಾರಿಸ್ತಾ ಇದ್ರಲ್ವ, ಸೊ ಅದೇನೋ ಒಂದು ಅವರು ಕಾಂಪಿಟೇಷನ್ ಏನೋ ಮಾಡಿದ್ರೇನೋ, ಸೊ ಅದನ್ನು ಅಲ್ಲಿ ಇಟ್ಟಿದ್ರು. ಅಥವಾ ಆರತಿ ಮಾಡೋ ಟೈಮಲ್ಲಿ ಮಾಡಿದ್ರೋ ಗೊತ್ತಿಲ್ಲ. ತುಂಬ
ಏನ್ ಬೇಕಪ್ಪ? ಇಲ್ಲಿ ಬಾ, ಎಲ್ಲಿ ತೋರಿಸು, ಯಾವ್ದು ಬೇಕು ನಿಂಗೆ? ಅದಾ? ತಡಿ ತಡಿ, ಅದ್ರ ಫುಲ್ ರಶ್ ಐತಿ, ನಿಲ್ಲು. ಸಣ್ಣದೈತಲ್ಲ, ಆಮೇಲೆ ಅಡಿ ಅಂತ, ಫ್ರೀ ಆದ್ಮೇಲೆ ಅಡಿ ಅಂತ. ಅಲ್ಲ, ಇಲ್ಲಿ ನೋಡಲ್ಲಿ ಕ್ಯೂ ಹಚ್ಚಿ ನಿಂತಾರೆ ಎಲ್ಲಾರು. ಕ್ಯೂ ಹಚ್ಚಿ ಹೋಗ್ಬೇಕು ನೀನು. ಅಲ್ಲಿ ಕ್ಯೂ ಹಚ್ಚಿ ನಿಂತಾರೆ ನೋಡಲ್ಲಿ. ಕ್ಯೂ ಹಚ್ಚಿ ನಿಂತಾರಲ್ಲ, ಕ್ಯೂ ಹಚ್ಚಿ ಹೋಗ್ಬೇಕಾ? ಲೈನ್ ಹಚ್ಬೇಕು, ಲೈನ್ ಪಾಳೆ ಹಚ್ಚಾರ ನೋಡಲ್ಲಿ.
ಏನ್ ಗಾಡಿ ಹಂಗ ಇಟ್ಟಾರ ಇವ್ರು.
ಏನ ಮಾಡ್ಕೊಂಡಿದ್ದೆ ಸೇಲಿಗಿಟ್ಟಾರ ನೋಡೋಣ ತಡಿ.
ಇಲ್ಲಿ ಪೂಜೆಗೆ ಬೇಕಾಗಿರುವ ಆಸನ, ಮ್ಯಾಟು ಮತ್ತು ಕಾರ್ಪೆಟ್ಟು ಈ ರೀತಿಯಾಗಿ ಇಲ್ಲಿ ಇಟ್ಟಿದ್ರು. ಸ್ವಲ್ಪ ಜಾಸ್ತಿ ಪ್ರೈಸ್ ಅಂತ ಅನ್ನಿಸ್ತಾ ಇತ್ತು. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿತ್ತು. ಜಸ್ಟ್ ಹಾಗೆ ನೋಡಿದೆ ನಾನು. ಈ ರೀತಿ ಮ್ಯಾಟ್ ಅದೆಲ್ಲ ನನ್ನ ಹತ್ರ ತುಂಬ ಜಾಸ್ತಿನೇ ಇದೆ. ಆದರೆ ಈ ರೀತಿ ಕಾರ್ಪೆಟ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ನಮ್ಮ ಮನೆಯವರು ತುಂಬ ಕ್ಲೀನ್ ಮಾಡಬೇಕಿದ್ರೆ ಪದೇ ಪದೇ ಎತ್ತಿಡಬೇಕು, ಇರಲಿ ಬಿಡು ಅಂತ ಹೇಳಿದರು. ನಾವು ಆವಾಗಲೇ ಆರತಿ ಮಾಡ್ತಾಯಿದ್ರಲ್ವ, ಸೊ ಆ ಟೈಮಲ್ಲಿ ಪೂಜೆಗೆ ಸಾಮಾನೆಲ್ಲ ಕೊಟ್ಟಿದ್ವಿ ನಾವು ಪೂಜೆ ಮಾಡಿಸ್ಲಿಕ್ಕೆ ಅಂತ ಹೇಳಿ. ಇವಾಗ ಪೂಜೆನ ಮಾಡಿಸ್ಕೊಂಡು ಸ್ವಲ್ಪ ನಮಸ್ತೆ ಮಾಡಿಕೊಂಡು ಪ್ರಸಾದನ ಇಸ್ಕೊಂಡ್ರಾಯ್ತು ಅಂತ ಹೇಳಿ ಇವಾಗ ಬಂದು ದೇವಸ್ಥಾನ ದೇವರಿಗೆ ನಮಸ್ತೆ ಮಾಡ್ತಾಯಿದ್ದೀವಿ. ಕುಶಾಲಂತರೂ ಎನಿ ಟೈಮ್ ಯಾವಾಗಲೂ ನಾವು ಈ ರೀತಿ ಹೊರಗೆ ಪೂಜೆಗೆ ಬಂದಾಗ ನಮ್ಮ ಹತ್ರ ಇರೋದೇ ಇಲ್ಲ. ಅವನು ಬಂದ ತಕ್ಷಣ ನಮ್ಮನ್ನು ಬಿಟ್ಟು ಆಟ ಆಡ್ಲಿಕ್ಕೆ ಹೋಗ್ಬಿಡ್ತಾನೆ. ಹಾಗಾಗಿ ಅವನ ಜೊತೆಗೆ ಯಾವತ್ತೂ ಫೋಟೋಸೂ ಇರೋದಿಲ್ಲ. ಹಾಗೆ ಅವನು ಯಾವತ್ತೂ ಈ ರೀತಿ ದೇವಸ್ಥಾನಕ್ಕಾಗಲಿ ಈ ರೀತಿ ಬಂದಾಗೆಲ್ಲ ಅವನು ನಮ್ಮ ಜೊತೆಗೆ ಇರೋದೇ ಇಲ್ಲ. ಅಲ್ಲೆಲ್ಲ ಆಟ ನೋಡಿದ್ನಲ್ವ, ಸೊ ಅಲ್ಲಿ ಆಟ ಆಡಲಿಕ್ಕೆ ಅಥವಾ ಅವ್ರ ಫ್ರೆಂಡ್ಸ್ ಎಲ್ಲ ಸಿಕ್ಬಿಟ್ರು ಅಂದರೆ ನಮ್ಮ ಹತ್ರ ಬರೋದೇ ಇಲ್ಲ, ಅವ್ರ ಹತ್ರ ಹೋಗ್ಬಿಡ್ತಾನೆ ಅವನು. ನಾವಿಲ್ಲಿ ಮತ್ತೆ ಒಂದು ಸರಿ ದರ್ಶನ ಮಾಡಿಕೊಂಡು ದೇವಿಗೆ ನಮಸ್ತೆ ಮಾಡಿಕೊಂಡು ಇವಾಗ ಪ್ರಸಾದನ ಇಸ್ಕೋಬೇಕು ಅಂತೇಳಿ ಹೋಗ್ತಾಯಿದ್ದೀವಿ. ಪ್ರಸಾದನ ಇಲ್ಲಿ ಬೂಂದಿ ಅಂತ ಹೇಳಿ ಮಾಡಿದರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಪ್ರಸಾದ. ಇಲ್ಲಿರುವಂಥ ಎಂಪ್ಲಾಯಿ ಮತ್ತು ಎಂಪ್ಲಾಯೀಸ್ ವೈಫ್ಗಳೆಲ್ಲ ಏನಿದಾರಲ್ವ ಅವರ ಹೆಂಡತಿಯರು, ಇಲ್ಲಿರುವಂಥ ಮಹಿಳೆಯರಿಗೇನೆ ಅಂತ ಹೇಳಿ ಈ ಪ್ರೋಗ್ರಾಮ್ನ ಮಾಡಿದರು. ತುಂಬ ಚೆನ್ನಾಗಿ ಡ್ಯಾನ್ಸು, ಆಮೇಲೆ ರಂಗೋಲಿ ಕಾಂಪಿಟೇಷನ್ನು, ಡ್ರಾಯಿಂಗ್ ಕಾಂಪಿಟೇಷನ್, ಈ ರೀತಿ ಹಲವಾರು ರೀತಿಯಲ್ಲಿ ಇಲ್ಲಿದ್ವು. ನನಗೂ ಎಲ್ಲ ಹೇಳಿದರು ಹೋಗು ಅಂತ ಹೇಳಿ, ಪಾರ್ಟಿಸಿಪೇಟ್ ಮಾಡು ನೀನು ಅಂತ. ಆದರೆ ನಾನು ಮಾಡಲಿಕ್ಕೆ ಹೋಗಲಿಲ್ಲ, ಯಾಕಂದರೆ ನಮ್ಮ ಮನೆಯವರು ಇರಲಿಲ್ಲ ಈ ಟೈಮಲ್ಲಿ, ಪ್ರಾಕ್ಟೀಸಿಗೆ ಹೋಗ್ಬೇಕಲ್ವ, ಆ ಟೈಮಲ್ಲಿ ಅವರು ಟ್ರೈನಿಂಗಲ್ಲಿದ್ದರು. ನಾನು ಮತ್ತು ಕುಶಾಲಂದ ಎಕ್ಸಾಮ್ ಇರೋದ್ರಿಂದ ಅಷ್ಟು ಸಮಯ ಸಿಗಲಿಲ್ಲ ಅವನ ಜೊತೆ ಹೋಗಿ, ಅವನು ಬಿಟ್ಟುಬಿಟ್ಟು ನಾನು ಪ್ರಾಕ್ಟೀಸಿಗೆ ಹೋಗಲಿಕ್ಕೆ. ನೆಕ್ಸ್ಟ್ ಇಯರ್ ಹೋದ್ರಾಯಿತು ಅಂತ ಹೇಳಿ ಜಸ್ಟ್ ಎಲ್ಲ ಪ್ರೋಗ್ರಾಮ್ನ ನೋಡ್ಕೊಂಡ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಎಲ್ಲ ಮಕ್ಕಳು, ಹೆಣ್ಮಕ್ಳು ಎಲ್ಲರೂ, ಆಮೇಲೆ ಕಪಲ್ಸ್ ಡ್ಯಾನ್ಸ್ ಕೂಡ ಇತ್ತು, ಅದೆಲ್ಲ ನೋಡ್ಕೊಂಡ್ವಿ. ಇಲ್ಲಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇಲ್ಲಿ ದಾಂಡಿಯಾ, ಕೋಲಾಟ, ಆಮೇಲೆ ಗರ್ಭ, ಈ ರೀತಿ ಜಾನಪದ ಸಾಂಗ್ಗಳನ್ನೆಲ್ಲ ಹಾಕಿದ್ರು. ಜಸ್ಟ್ ನಾನೇನಾದರೂ ಅದನ್ನು ಹಾಕಿಬಿಟ್ರೆ ಇಲ್ಲಿ ನನಗೆ ಕಾಪಿರೈಟ್ ಅಂತ ಬರುತ್ತೆ. ಅದಕ್ಕೋಸ್ಕರ ನಾನು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ಮ್ಯೂಟ್ ಮಾಡಿ ವಾಯ್ಸ್ನ ಕೊಡ್ತಾಯಿದ್ದೀನಿ. ನಮ್ಮ ಫ್ರೆಂಡ್ಸ್ ನಾವೆಲ್ಲ ಸೇರಿ ಗರ್ಭ ಆಡಿದ್ವಿ. ಒಂದು 12:30 ತನಕ ಗರ್ಭ ಮತ್ತು ದಾಂಡಿಯಾ ಇದೇ ರೀತಿಯಾಗಿ ಆಡ್ತಾಯಿದ್ವಿ. ನನಗಂತೂ ಗರ್ಭ ಬರ್ತಾ ಇರಲಿಲ್ಲ, ಹಾಗೆ ದಾಂಡಿಯಾ ಆಡೋಕ್ಕೆ ಕೂಡ ಬರ್ತಾ ಇರಲಿಲ್ಲ. ನನ್ನ ಫ್ರೆಂಡು ನನಗೆ ಕೆಲವೊಂದು ಸ್ಟೆಪ್ಗಳನ್ನು ಹೇಳಿಕೊಟ್ಲು ಯಾವ ರೀತಿಯಾಗಿ ಮಾಡೋದು ಅಂತ ಹೇಳಿ. ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡಿದೆ, ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ನನ್ನ ಮಗ ಕೂಡ ಎಂಜಾಯ್ ಮಾಡ್ತಾಯಿದ್ದ. ಅವನು ಪದೇ ಪದೇ ಬರ್ತಾಯಿದ್ದ, ಮಮ್ಮಿ ನನ್ನ ಜೊತೆಗೆ ಆಟ ಆಡು, ನನ್ನ ಜೊತೆಗೆ ಆಟ ಆಡು ಅಂತ ಹೇಳಿ ಬರ್ತಾಯಿದ್ದ ಅವನು. ನೋಡಿ ಇಲ್ಲಿ ಅವನು ಕೋಲು ತೊಗೊಂಡು ಆಟ ಆಡ್ತಾ ಇದ್ದಾನೆ ದಾಂಡಿಯಾ. ಯಾವ ರೀತಿ ಎಲ್ಲ ಮಕ್ಕಳು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು. ನಾನು ಅವನ ಜೊತೆ ಸ್ವಲ್ಪ ಹೊತ್ತು ಆಡಿ ಮನೆಗೆ ಬಂದ್ವಿ ಇವಾಗ.
ಸ್ಟೆಪ್ ಕಲ್ತಾನ ಅವನು.
ಒಂದು ಸಲ ಮಾಡಿ ಇಬ್ಬರು ಇನ್ನೊಂದು ಇಬ್ಬರು ಒಂದು ಮುಂದೆ, ಆಮೇಲೆ ಇಬ್ಬರು ಒಂದೊಂದು ಕಡೆ ಮಾಡಿರಿ. ಈಗ ಒಂದು ಕಡೆ ಒಂದು ನೋಡಿ ಮಾಡಿ.
ಹೊಡಿತಾನವ.
ಹಾಂ.
ಹಿಂಗ್ ಮಾಡಿ, ಹಿಂಗ ಒಂದ ಸತ.
ಒಂದಲ್ಲೇ ಒಂದು ಇದಕ್ಕೆ.
ಹಿಂಗ.
ಹಾಂ.
ಹಿಂಗ, ಆಮೇಲೆ ಹಿಂಗ.
ಹಾಂ.
ಹಾ, ಈಗ ಹಿಂಗ, ಆಮೇಲೆ ಹಿಂಗ ಎರಡು ಎರಡು ಹಿಂಗ್ ಮಾಡಿ ಟಚ್ ಮಾಡಕ್ಕೆ ಎರಡು ಎರಡು. ಹಾ, ಹಿಂಗ ಹಿಂಗ ಹಿಂಗ. ಹಾ, ಹಿಂಗ ಹಿಂಗ, ಆಮೇಲೆ ಹಿಂಗ ಹಿಂಗ.
ಇದು ಮಾಡಂಗಿಲ್ಲ.
ಹಿಂಗ.
ಫಸ್ಟ್ ಹೆಂಗ?
ಹಿಂಗ ತಿರ್ಗಿ ಅತ್ಲಾಗ. ಹಾ, ತಿರ್ಗಿ ಇಲ್ಲಿ ನೋಡಿ, ಹಿಂಗ್ ಮಾಡಿ, ಕ್ರಾಸ್ ಮಾಡಿ, ಹಿಂಗ್ ಮಾಡಿ. ಇತ್ಲಾಗ ಮಾಡಿ ಹಿಂಗ. ಈ ಕಡೆ ಇಲ್ಲಿಗೆ. ಹಾ, ಹಿಂಗ. ಹಾ, ಇಲ್ಲಿಂದ.
ಈಗ ನಾಳೆಗೆ ನೀವು ಪ್ರಾಕ್ಟೀಸ್ ಮಾಡ್ಕೊಂತೀರಿ ಈಗ?
ಹಾ.
ನಾಳೆ ಮಾಡೋಣ ಸರ್ ನಿನಗೆ.
ಬರತ್ತಿಲ್ಲ.
ತಮ್ಮ, ಇಲ್ಲ ಮಾಡ್ತಾರೆ ಬಾಯ್. ಕೃಷ್ಣ, ನಡಿ ಬಾಯ್.
ನೀ ವಿಡಿಯೋ ಮಾಡಿ, ನಾನೇ ರೆಡಿ ಮಾಡ್ತೇನೆ.
ಕೃಷ್ಣ, ನಡಿ ಬಾಯ್.
ಗರ್ಭ ಮಾಡೋಣ ಬಾ.
ನಾ ಮಾಡ್ತೀನಿ, ತೋರಿಸ್ತೀನಿ ನೋಡಿ.
ಜುಂಗಿ ಜರ ಜುಂಗಿ ಜರ. ಏ ಮಮ್ಮಿ, ಆಮೇಲೆ ಹಿಂಗ. ಹಾ, ಹೆಂಗ ಹೆಂಗಲ್ಲ, ಹಿಂಗ ನಾ ಹಿಂಗ್ ಮಾಡಿದ್ವಿ.
ಹಾ, ಹಿಂಗ.
ಹೆಂಗಲ್ಲ.
ಹಿಂಗ.
ಹಿಂಗಲ್ಲ.
ಹಿಂಗ.
ಹಿಂಗಲ್ಲ.
ನಮ್ ದಾಂಡಿಯ ಗರ್ಭ ಗರ್ಭ ಮಾಡೋಣ ಬಾ. ಕುಶಲ್ ಗರ್ಭ.
ಬೆವ್ರು ಸುರ್ಸ್ಯಾನಲ್ಲ ಪೂರಾ ಕುಶಾಲ.
ಗರ್ಭ ಆಕೆ ಚೆನ್ನಾಗಿ ಒಂದು ಅಷ್ಟೇ ಅಷ್ಟೇ ಕೊಟ್ಟಿಲ್ಲ ನಂಗೆ.
ಹ್ಞೂ.
ಹಿಂಗ.
ಯಾರು?
ಮೋನ.
ಹ್ಞೂ.
ಹಿಂಗ ಹಿಂಗ.
ಡ್ಯಾಡಿ ತೋರಿಸ್ಲೆ.
ಆಕೆ ಅಲ್ಲಿ ಸ್ಟೆಪ್ ಕೊಟ್ಟು ಹಿಂಗೆ ಮಾಡತ್ತ, ಬೇರೆ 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 ಹೊಡ್ಯಾತಾರ ಸ್ಟೆಪ್. ಅವಾಗ ಅಲ್ಲಿ ಅವಾಗ ಸ್ಟೆಪ್ ಅವ್ರು ಅವ್ರು ಹೊಡಿತಿರ್ತಾರೆ. ಒಬ್ಬ ಸ್ಟೆಪ್ ಒಬ್ರಿಗೆ ಬರ್ತಿರಲ್ಲ.
ಆಕೆ ಒಂದ್ ಸ್ವಲ್ಪ ಗರ್ಭ ಮಾಡ್ತಿತ್ತಲ್ಲ.
ಹ್ಞೂ.
ಡ್ಯಾಡಿ ಆಗಿಲ್ಲ ಆಗಿಲ್ಲ. ಡಿ ಡ್ಯಾಡಿ ನೋಡಿಲ್ಲ.
ಉಫ್, ಪೂರ ಟೈರ್ಡ್ ಆತ ಈಗ.
ಹ್ಞೂ, ಸಾಕು ಸಾಕು.
ಇವತ್ತಿನ ವ್ಲಾಗ್ ಕುಶಲ್ ಎಂಡ್ ಮಾಡ್ತಾನೆ.
ಕಾಲು ನೋವು.
ಮಾಡು ಕುಶಲ್.
ಏನು ಮಾಡುವ?
ವಿಡಿಯೋ ಎಂಡ್ ಮಾಡು.
ನಾವು ಇಷ್ಟು ವರ್ಷ ದುರ್ಗಾ ಪೂಜೆ ಮಾಡಿದ್ವಲ್ವ ಕೋಲ್ಕತ್ತಾದಲ್ಲಿ, ನಾವು ಯಾವತ್ತೂ ದಂಡಿಯನೂ ಆಡಿರಲಿಲ್ಲ, ಹಾಗೆ ಗರ್ಭನೂ ಮಾಡಿರಲಿಲ್ಲ. ಇದೇ ಫಸ್ಟ್ ಟೈಮ್. ಅದು ನನ್ನ ಫ್ರೆಂಡ್ ಬಿಡಲಿಲ್ಲ ನನಗೆ, ತುಂಬ ಫೋರ್ಸ್ ಮಾಡಿ ಕರ್ಕೊಂಡು ಹೋದ್ಲು. ಆದರೆ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಮನೆಗೆ ಬಂದಮೇಲೆ ಕೂಡ ಕೆಲವೊಂದು ಸ್ಟೆಪ್ಗಳನ್ನು ಕಲ್ತ್ಕೊಂಡಿದ್ನಲ್ವ, ಸೊ ಅದನ್ನು ಮಾಡ್ತಾಯಿದ್ದೆ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ.